ಏನಿದು ಕೊರಿಯನ್ ಲವ್ ಗೇಮ್? ನಾನು ಕೊರಿಯನ್ ದೇಶಕ್ಕೆ ಸೇರಿದವ ಎಂಬ ಭ್ರಮೆಯನ್ನು ಹುಟ್ಟಿಸುತ್ತಾ ಈ ಕೊರಿಯನ್ ಲವ್ ಗೇಮ್. ಈ ಕೊರಿಯನ್ ಲವ್ ಗೇಮ್ನಿಂದ ಮಕ್ಕಳ ಮೇಲಾಗುವ ಪ್ರಭಾವಗಳೇನು? ಸ್ನೇಹಿತರೆ, ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ಒಂದೇ ಮನೆಯ ಮೂವರು ಎಳವೆ ಪ್ರಾಯದ ಮಕ್ಕಳು ಆನ್ಲೈನ್ ಗೇಮಿಂಗ್ ವ್ಯಸನಕ್ಕೆ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಹೌದು, ಕೊರಿಯನ್ ಲವ್ ಗೇಮ್ ಎಂಬಂತಹ ಕೊರಿಯನ್ ದೇಶದ ಗೇಮಿಂಗ್ ಒಂದಕ್ಕೆ ಗಾಜಿಯಾಬಾದ್ನಲ್ಲಿ ಮೂವರು ಮಕ್ಕಳು ಬಲಿಯಾಗಿದ್ದಾರೆ. ಕೆಲ ವರ್ಷಗಳ ಹಿಂದೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದಂತಹ ಬ್ಲೂ ವೇಲ್ ಗೇಮ್ ಮಾದರಿಯಲ್ಲೇ ಇದೀಗ ಕೊರಿಯನ್ ಲವ್ ಗೇಮ್ ಎಂಬಂತಹ ಹೊಸ ಪಿಡುಗು ಮಕ್ಕಳನ್ನು ಆವರಿಸಿಕೊಳ್ತಾ ಇದೆ. ಹಾಗಾದರೆ ಏನಿದು ಕೊರಿಯನ್ ಲವ್ ಗೇಮ್? ಈ ಗೇಮ್ನಿಂದ ಮಕ್ಕಳ ಮೇಲಾಗುವಂತಹ ಪ್ರಭಾವಗಳೇನು? ಈ ಗೇಮ್ಗಳಿಂದ ಮಕ್ಕಳನ್ನ ಹೇಗೆ ದೂರವಿಡಬಹುದು ಎಂಬೆಲ್ಲ ವಿಷಯದ ಬಗ್ಗೆ ತಿಳಿಯೋಣ. ಇದು ಇವತ್ತಿನ ರಿತಮ್ ಎಕ್ಸ್ಪ್ಲೈನರ್. ಏನಿದು Korean love game? Korean love game Korea ದೇಶದಿಂದ ನಿರ್ವಹಣೆ ಆಗುವ ಆನ್ಲೈನ್ ಆಧಾರಿತ ಗೇಮಿಂಗ್ ಆಗಿರುತ್ತೆ. ಇದು ಸಾಧಾರಣವಾಗಿ ಮೊಬೈಲ್ನಲ್ಲಿ ನಾವು ನೀವು ಆಡುವ ಆಟಗಳಂತೆ ಇರದೆ ಎಳವೆ ಪ್ರಾಯದ ಮಕ್ಕಳನ್ನ ಮಾತ್ರ ಟಾರ್ಗೆಟ್ ಮಾಡಿ ಆಡುವ ಆನ್ಲೈನ್ ಆಟಗಳು. ಇದು ವಾಸ್ತವವಾಗಿ ಕೊರಿಯನ್ ಶೈಲಿಯ ಆನ್ಲೈನ್ ಲವ್ ಅಥವಾ ರೊಮ್ಯಾಂಟಿಕ್ ಟಾಸ್ಕ್ ಆಧಾರಿತ ಆಟವಾಗಿದ್ದು, ಇದರ ಬಳಕೆದಾರರನ್ನ ಕೊರಿಯನ್ ಸಂಸ್ಕೃತಿ, ಕೆ ಪಾಪ್ ಮತ್ತು ಕೆ ಡ್ರಾಮಾಗಳೊಂದಿಗೆ ಸಂಪರ್ಕ ಮಾಡುತ್ತೆ. ಈ ಆಟದಲ್ಲಿ ಕೊರಿಯನ್ ದೇಶದಿಂದ ಆಟಗಳನ್ನು ನಿರ್ದೇಶಿಸಲು ಮತ್ತು ರೊಮ್ಯಾಂಟಿಕ್ ಸಂದೇಶಗಳನ್ನು ಕಳುಹಿಸಲು ಒಬ್ಬ ವರ್ಚುವಲ್ ಪ್ರೇಮಿಯನ್ನ ಸೃಷ್ಟಿ ಮಾಡಲಾಗುತ್ತೆ. ಆ ವರ್ಚುವಲ್ ಪ್ರೇಮಿ ಆಟಗಾರನಿಗೆ ಕಾಲ ಕಾಲಕ್ಕೆ ಆಟಗಳನ್ನು ಆಡಲು ನಿರ್ದೇಶಿಸುತ್ತಾ ಇರ್ತಾನೆ. ಕೊರಿಯನ್ ಲವ್ ಗೇಮ್ ಆಟಗಾರನ ಮೇಲೆ ಹೇಗೆ ಪ್ರಭಾವವನ್ನು ಬೀರುತ್ತೆ? ಆರಂಭದಲ್ಲಿ ಈ ಆಟವು ದಿನವಿಡೀ ಫೋಟೋಗಳನ್ನು ಕಳುಹಿಸುವುದು, ಚಾಟ್ ಮಾಡುವಂತಹ ಸಣ್ಣ ಕಾರ್ಯಗಳನ್ನು ಒಳಗೊಂಡಿರುತ್ತೆ. ನಂತರ ಈ ಆಟಗಳು ಅಪಾಯಕಾರಿಯಾಗುತ್ತಾ ಹೋಗ್ತದೆ. ಎಲ್ಲಿಯವರೆಗೆ ಅಂದರೆ ಆಟಗಾರ ತಾನು ಕೊರಿಯನ್ ದೇಶಕ್ಕೆ ಸೇರಿದವ, ಕೊರಿಯಾಗೆ ಹೋಗಿ ನೆಲೆಸ್ತೇನೆ, ಕೊರಿಯನ್ ಸಂಸ್ಕೃತಿಯೇ ನನ್ನ ಜೀವಾಳ ಎನ್ನುವಷ್ಟರ ಮಟ್ಟಿಗೆ ಈ ಆಟಗಳು ಆಟಗಾರನ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತದೆ. ಗಾಜಿಯಾಬಾದ್ನಲ್ಲಿ ಬಲಿಯಾದಂತಹ ಮಕ್ಕಳು ಕೂಡ ತನ್ನ ತಂದೆಯ ಬಳಿ ನಮಗೆ ಕೊರಿಯಾ ದೇಶ ಅಂದರೆ ಇಷ್ಟ, ಕೊರಿಯಾ ದೇಶಕ್ಕೆ ಹೋಗ್ತೇವೆ, ಕೊರಿಯನ್ನರನ್ನ ಅತಿಯಾಗಿ ಪ್ರೀತಿಸ್ತೇವೆ ಎಂದೆಲ್ಲ ಹೇಳಿದರಂತೆ. ಮಕ್ಕಳ ಮೇಲೆ ಬೀರುವ ಪರಿಣಾಮ. ಈ ಕೊರಿಯನ್ ಗೇಮ್ಗಳು ಮಕ್ಕಳ ಮೇಲೆ ಹೇಗೆಲ್ಲ ಪ್ರಭಾವವನ್ನು ಬೀರ್ತದೆ ಅಂದರೆ, ಭಾವನಾತ್ಮಕ ನಿಯಂತ್ರಣ. ಮಕ್ಕಳ ಒಂಟಿತನವನ್ನು ಬಳಸಿಕೊಂಡು ಅವರಿಗೆ ಆಪ್ತವಾಗಿ ಮಾತನಾಡಿ ನಂಬಿಕೆ ಗಳಿಸಿಕೊಳ್ಳುತ್ತದೆ. ಹೀಗೆ ಮಕ್ಕಳನ್ನು ಭಾವನಾತ್ಮಕವಾಗಿ ನಿಯಂತ್ರಣ ಮಾಡುವಲ್ಲಿ ಯಶಸ್ವಿಯಾಗುತ್ತೆ. ದೈಹಿಕ ಮತ್ತು ಮಾನಸಿಕ ಪ್ರತ್ಯೇಕತೆ. ಈ ಆಟಗಳು ಮಕ್ಕಳನ್ನು ಕುಟುಂಬ ಮತ್ತು ಸ್ನೇಹಿತರಿಂದ ಪ್ರತ್ಯೇಕಿಸುತ್ತೆ. ಮಕ್ಕಳಿಗೆ ಇಡೀ ದಿನ ಆಟವಾಡ್ತಾ ಇರಬೇಕು ಎಂಬ ಬಯಕೆ ಹೆಚ್ಚಾಗ್ತಾ ಹೋಗ್ತದೆ. ಇವರನ್ನ ಗೇಮಿಂಗ್ ಪ್ರಪಂಚದಲ್ಲೇ ಇರುವಂತೆ ಮಾಡುವುದು ಈ ಆಟದ ಪ್ರಮುಖ ತಂತ್ರ. ಭಯ ಮತ್ತು ಒತ್ತಡ. ಟಾಸ್ಕ್ ಕಂಪ್ಲೀಟ್ ಆಗದಿದ್ದರೆ ಏನೋ ಕೆಟ್ಟದ್ದು ಸಂಭವಿಸುತ್ತದೆ ಎಂಬ ಭಯ ಮತ್ತು ಒತ್ತಡವನ್ನು ತರಿಸುವುದು ಈ ಗೇಮಿಂಗ್ನ ಪ್ರಮುಖ ಕಾರ್ಯತಂತ್ರ. ಗಾಜಿಯಾಬಾದ್ನ ಸಹೋದರಿಯರು ಮನೆಯಲ್ಲೇ ಇದ್ದರೂ ಕೂಡ ಪೋಷಕರ ಸಂಪರ್ಕಕ್ಕೆ ಸಿಗ್ತಾ ಇರಲಿಲ್ಲ. ತಾವೇ ಒಂದು ಪ್ರತ್ಯೇಕ ಕೋಣೆಯಲ್ಲಿ ಇದ್ದುಕೊಂಡು ಈ ಗೇಮಿಂಗ್ ಆಟ ಆಡ್ತಾ ಇದ್ರು ಅನ್ನೋದು ಗಮನಾರ್ಹ.
ಪೋಷಕರೇ, ನಿಮ್ಮ ಮಕ್ಕಳು ಈ ರೀತಿಯ ವರ್ತನೆ ತೋರಿಸ್ತಾ ಇದ್ದರೆ ತಕ್ಷಣ ಎಚ್ಚೆತ್ತುಕೊಳ್ಳಿ. ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಬಳಸುವಾಗ ಯಾರಾದರೂ ಬಂದರೆ ತಕ್ಷಣ ಸ್ಕ್ರೀನ್ ಮುಚ್ಚುವುದು ಅಥವಾ ರಹಸ್ಯವಾಗಿ ಇಡುವುದು, ಕುಟುಂಬದವರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಬೆರೆಯಲು ನಿರಾಕರಿಸುವುದು ಅಥವಾ ಯಾವಾಗಲೂ ಒಂಟಿಯಾಗಿರಲು ಬಯಸುವಂಥದ್ದು, ಕಾರಣವಿಲ್ಲದೆ ಭಯಪಡುವುದು, ಖಿನ್ನರಾಗುವುದು ಅಥವಾ ವಿಚಿತ್ರವಾಗಿ ವರ್ತಿಸುವುದು, ನಿದ್ರೆ ಅಥವಾ ಊಟದ ಸಮಯದಲ್ಲಿ ಭಾರಿ ಬದಲಾವಣೆ. ಪೋಷಕರು ಏನು ಮಾಡಬಹುದು? ಮಕ್ಕಳೊಂದಿಗೆ ಮುಕ್ತವಾಗಿ ಮಾತನಾಡಿ. ಅವರು ಆನ್ಲೈನ್ನಲ್ಲಿ ಯಾರೊಂದಿಗೆ ಮಾತನಾಡ್ತಾರೆ ಎನ್ನುವುದನ್ನು ತಿಳಿದುಕೊಳ್ಳಿ. ತಂತ್ರಜ್ಞಾನದ ಯುಗದಲ್ಲಿ ಮಕ್ಕಳ ಮೊಬೈಲ್ ಕಸಿದುಕೊಳ್ಳುವುದು ಪರಿಹಾರವೇ ಅಲ್ಲ. ಬದಲಾಗಿ ಮಕ್ಕಳಿಗೆ ಡಿಜಿಟಲ್ ಜಾಗೃತಿಯನ್ನು ಮಾಡಿ. ಮಕ್ಕಳಿಗೆ ಗ್ಯಾಜೆಟ್ ಬಳಕೆಗೆ ನಿರ್ದಿಷ್ಟ ಸಮಯವನ್ನು ಮಾತ್ರ ಮೀಸಲಿಡಿ. ಪೇರೆಂಟಲ್ ಕಂಟ್ರೋಲ್ ಆ್ಯಪ್ಗಳನ್ನು ಬಳಸಿಕೊಂಡು ಮಕ್ಕಳ ಡಿಜಿಟಲ್ ಚಟುವಟಿಕೆಗಳ ಮೇಲೆ ಗಮನ ಇಡಿ. ಮಕ್ಕಳನ್ನು ಸಂಜೆ ಹೊತ್ತು ಹೊರಗಡೆ ಆಟವಾಡಲು ಕಳುಹಿಸಿ. ಸಾಧ್ಯವಾದರೆ ನಿಮ್ಮ ಮನೆಯ ಸಮೀಪದಲ್ಲಿ ಪ್ರತಿನಿತ್ಯ ನಡೆಯುವಂತಹ RSSನ ಶಾಖೆಗಳಿಗೆ ಕಳುಹಿಸಿ. ಮಕ್ಕಳಿಗೆ ಪುಸ್ತಕ ಓದುವ ಹವ್ಯಾಸವನ್ನು ಬೆಳೆಸಿ. ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಒಂಟಿಯಾಗಿರಲು ಬಿಡಬೇಡಿ. ಒಂದು ಯಕಶ್ಚಿತ್ ಗೇಮ್ ಭಾರತೀಯ ಮಕ್ಕಳಲ್ಲಿ ನಮಗೆ ಆ ದೇಶವೇ ಶ್ರೇಷ್ಠ, ನಾವು ಅಲ್ಲಿಗೇ ಹೋಗಿ ನೆಲೆಸಲು ಬಯಸ್ತೇವೆ ಎಂದೆಲ್ಲ ಹೇಳುವಂತೆ ಮಾಡ್ತದೆ ಅಂತಾದರೆ ಆ ಗೇಮ್ನ ಪ್ರಭಾವ ಎಷ್ಟಿರಬಹುದು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ನಮ್ಮ ಮನೆಯ ಪುಟ್ಟ ಗುಬ್ಬಚ್ಚಿಗಳನ್ನು ಕಾಪಾಡಿಕೊಳ್ಳಿ. ಭಯ ಬೇಡ, ಎಚ್ಚರ ಇರಲಿ. ಹೊತ್ತು ಮೀರುವ ಮುನ್ನ ಎಚ್ಚೆತ್ತುಕೊಳ್ಳಿ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.